ಕರಿಯಣ್ಣ ಕೆಂಚಣ್ಣ ಈ ಹೆಸರುಗಳು ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ಕೇಳಿಬರೋದಿಲ್ಲ. ಇವರು ಶಾಸ್ತ್ರಗಳಲ್ಲಿ ಕಾಣುವ ದೇವರುಗಳಲ್ಲ. ಆದರೆ ಗ್ರಾಮಗಳಲ್ಲಿ, ಹಲವಾರು ಊರುಗಳಲ್ಲಿ ನಮ್ಮ ಊರಿನ ದೊಡ್ಡ ದೇವರು ಇದು ಎಂದು ಗೌರವಿಸಲ್ಪಡುವ ಶಕ್ತಿಗಳು. ಸ್ಥಳೀಯ ಪೌರಾಣಿಕ ಕಥೆಗಳಲ್ಲಿ ಕರಿಯಣ್ಣ ಕೆಂಚಣ್ಣರು ವಿಷ್ಣುವಿನ ದ್ವಾರಪಾಲಕರಾದ ಜಯ ವಿಜಯರ ಶಾಪಿತ ಅವತಾರ ಎಂಬ ನಂಬಿಕೆ. ಅವರು ಭೂಮಿಯಲ್ಲಿ ಜನಿಸಿ ಜನರ ನೋವು ಹಾಗೂ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡುವ ಗ್ರಾಮ ರಕ್ಷಕ ರಕ್ಷಣಕಾರರಾದರು. ಹರಿಸೇವೆ ಅದರ ಅರ್ಥವೇ ದೇವರನ್ನು ಮನೆ ಮನೆಗೆ ಕರೆದುಕೊಂಡು ಹೋಗುವುದು. ಬೆಳಗ್ಗೆ ಹೊತ್ತು ಏನು ಮಾಡ್ತಾರೆ ಈ ದಿನ ಮಾಡಬೇಕಾದ್ರೆ ಅಂತ ಅಂದರೆ, ಮೊದಲನೇದಾಗಿ ನಾದಸ್ವರ ಇರುತ್ತೆ, ಆಮೇಲೆ ಡೋಲಿರುತ್ತೆ, ಮದ್ದಲೆ ಇರುತ್ತೆ. ದಾಸಯ್ಯ ಎಂಬ ಜನಪದ ಪೂಜಾರಿ ಕರಿಯಣ್ಣ ಕೆಂಚಣ್ಣರನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಬರ್ತಾನೆ. ಅದಾದಮೇಲೆ ಮನೆ ಮುಂದೆ ತಪಾಸಣೆ ಮಾಡ್ತಾರೆ. ಬೀಗು, ಸಂಕಲ್ಪ, ಹಾರೈಕೆ, ನಮ್ಮ ಮನೆಯ ಮೇಲಿನ ಕೇಡು ಎಲ್ಲ ಹೊರಟೋಗಲಿ, ಎಲ್ಲ ನಮ್ಮ ಮನೆಯಲ್ಲಿರೋರು, ಊರಲ್ಲಿರೋರು, ಗ್ರಾಮಸ್ಥರು ಎಲ್ಲರೂ ಆರೋಗ್ಯದಿಂದ ಇರಲಿ, ಮಳೆ ಬರಲಿ, ಸುಖವಾಗಿರಲಿ, ಶಾಂತಿಯಿಂದ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಮನೆ ಮಕ್ಕಳಿಗೆ, ಊರಿನ ಮಕ್ಕಳಿಗೆ, ಗ್ರಾಮದ ಮಕ್ಕಳಿಗೆ ಬೆಳಕು ಬರಲಿ, ಬುದ್ಧಿ ಬರಲಿ, ಅವರೆಲ್ಲ ಪ್ರಜ್ಞಾವಂತರಾಗಲಿ ಅಂತ ಅಂದ್ಬಿಟ್ಟು ಎಂದು ಪ್ರತಿಯೊಂದು ಮನೆಯವರು ಇದಕ್ಕೆಲ್ಲ ಸೇರಿ ಪ್ರಾರ್ಥಿಸ್ತಾರೆ. ಒಳಗೆ ದೀಪದ ಆರತಿ ಎಲ್ಲ ಇರುತ್ತೆ, ಧೂಪದ ಪರಿಮಳ ಇರುತ್ತೆ, ಲೋಕ ಗೀತೆಯಂತೆ ಕೇಳುವ ಭಕ್ತಿ ಗಾನನೇ ಆಗೋಗಿರುತ್ತೆ. ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ, ದಾಸಯ್ಯ ಆವರಣಕ್ಕೆ ಹೋಗಿ ದೇವರ ವಚನ ಹೇಳುತ್ತಾನೆ ಎಂದು ನಂಬಿಕೆ ಕೂಡ ಇದೆ. ಈ ಸೇವೆ ಎಷ್ಟು ದಿನ ನಡೆಯುತ್ತೆ ಅಂತ ಅಂದರೆ, ಒಂದು ಗ್ರಾಮದಲ್ಲಿ ಸುಮಾರು ಮೂರರಿಂದ ನಾಲ್ಕು ದಿನ ನಡೆಯುತ್ತೆ ಅದು ಸಾಮಾನ್ಯವಾಗಿ. ಅನಂತರ ಏನಾಗುತ್ತೆ, ಆಮೇಲೆ ಏನಾಗುತ್ತೆ ಅಂತ ಅಂದರೆ, ಅವರನ್ನು ಮುಖ್ಯ ಮಂದಿರಕ್ಕೆ ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂತ ಅಂದರೆ ದೊಡ್ಡ ದೇವರ ಮನೆಗೆ ಮರಳಿ ಕರೆದುಕೊಂಡು ಹೋಗ್ತಾರೆ. ಸೊ ಇದು ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೆ. ಹಿಂದಿನ ಕಾಲದಲ್ಲೂ ಇದು ಯಾಕೆ ಈ ಸಂಪ್ರದಾಯ ಅಷ್ಟು ಬಲವಾಗಿ ಉಳ್ಕೊಂಡಿದೆ, ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಕಡೆ ಮಾಡ್ತಾರೆ. ಸಾಮಾನ್ಯವಾಗಿ ಇದನ್ನು ನಾವು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ, ತುಮಕೂರು ಈ ಕಡೆ ಎಲ್ಲ ನಾವು ನೋಡ್ತೀವಿ ಇದನ್ನು. ಇದನ್ನು ಯಾಕೆ ಇಷ್ಟು ಮಾಡ್ತಾರೆ ಅಂತ ಅಂದರೆ ಕಾರಣ, ಮೊದಲನೇ ಕಾರಣ ಹೇಳ್ತೀನಿ. ಮೂಲದಲ್ಲಿ ಇದು ರಕ್ಷಣಾ ದೇವತೆಗಳ ಆರಾಧನೆ.
ಗ್ರಾಮದ ಆರೋಗ್ಯ, ಬೆಳೆ, ಮಳೆ, ಜಾನುವಾರು, ಕುಟುಂಬ ಇದೆಲ್ಲ ಕಾಪಾಡ್ತಾರೆ ಅಂತ ಅಂದ್ಬಿಟ್ಟು ನಂಬಿಕೆ. ಸೊ ಅದು ಮೊದಲನೇದು ಕಾರಣ. ಆದರೆ ಎರಡನೇದು ಸಾಮಾಜಿಕ ಕಾರಣ ಏನು ಅಂತ ಅಂದರೆ, ಸಮಾಜವನ್ನು ಒಂದಾಗಿಸೋ ಶಕ್ತಿ. ಮನೆ ಮನೆಗೆ ದೇವರು ಬರುವಾಗ ಮರಳಿ ಎಲ್ಲರೂ ಒಟ್ಟು ಒಟ್ಟುಗೂಡ್ತಾರೆ. ಊರೂರಿಂದ ರಿಲೇಟಿವ್ಸು ಎಲ್ಲ ಕರ್ಕೊಂಬರ್ತಾರೆ, ಫೋನ್ ಮಾಡ್ತಾರೆ, ಎಲ್ಲರೂ ಸೇರ್ತಾರೆ. ಸೊ ಆಗ ಮರಳಿ ಎಲ್ಲರೂ ಒಟ್ಟುಗೂಡೋದ್ರಿಂದ ಪರಸ್ಪರ ನೋವು ಸಂತೋಷ ಏನೇ ಇದ್ರೂ ಎಲ್ಲ ಹಂಚ್ಕೋತಾರೆ, ಎಲ್ಲ ಚೆನ್ನಾಗಿರ್ತಾರೆ ಅಂತ ಅಂದ್ಬಿಟ್ಟು ಜನರು ದೊಡ್ಡ ದೇವಾಲಯಕ್ಕೂ ಹೋಗ್ತಾರೆ, ಜನಪದ ದೇವರಿಗೂ ಪೂಜೆ ಮಾಡ್ತಾರೆ. ಎರಡೂ ಪರಂಪರೆಗಳು ಜೊತೆ ಜೊತೆಲೇ ನಡೀತಾ ಇವೆ. ಇದು ಬಂದು ನಾನು ಹೇಳಿದ್ದು ಕೆಂಗಲ್ ಹನುಮಂತರ ದೇವಸ್ಥಾನದಲ್ಲಿ ನಡೆದಿರುವಂಥದ್ದು. ಇದು ಬಂದು ಈ ದೇವಸ್ಥಾನಕ್ಕೆ ಶತಮಾನಗಳ ಇತಿಹಾಸ ಇದೆ. ಅದ್ರದ್ದು ಇತಿಹಾಸ ಮತ್ತೆ ಕೇಳಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಈಗಲೇ ಕೆಂಗಲ್ ಹನುಮಂತ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಾನು ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ನಿಮಗೆ ತಿಳಿಸ್ಕೊಡ್ತೀನಿ. ಈ ಕೆಂಗಲ್ ಹನುಮಂತ ದೇವಸ್ಥಾನ ಇಲ್ಲಿ ಕೆಂಗಲ್ಲಲ್ಲಿದೆ. ಇದು ಚನ್ನಪಟ್ಟಣಕ್ಕೂ ರಾಮನಗರಕ್ಕೂ ಎರಡರ ಮಧ್ಯೆ ಇದೆ. ಇದು ಸುತ್ತಲಿನ ಗ್ರಾಮದ ಗ್ರಾಮಗಳಲ್ಲಿ ಏನು ಅಂದರೆ ಕರಿಯಣ್ಣ ಕೆಂಚಣ್ಣ ಸಂಸ್ಕೃತಿ, ಇದ್ರ ಶಕ್ತಿ ಇನ್ನೂ ಜೀವಂತವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹನುಮಂತನ ಶಕ್ತಿ ಆಗಿರ್ಬೋದು, ಜನ ಜನಪದ ದೈವಗಳ ರಕ್ಷಣೆ ಆಗಿರ್ಬೋದು, ಎರಡೂ ಈ ನೆಲದ ಜನರಿಗೆ ಒಂದು ಧಾರೆಯ ಭಕ್ತಿ. ಅದೇ ಎಲ್ರಿಗೂ ಈ ಗ್ರಾಮದ ಜನತೆಗೆ ಎಲ್ರಿಗೂ ಶಕ್ತಿಯಾಗಿದೆ. ಕರಿಯಣ್ಣ ಕೆಂಚಣ್ಣ ಶಾಸ್ತ್ರಗಳಲ್ಲಿ ಸಿಗತ್ತ ಒಂದು ಇಬ್ಬರು ದೇವರುಗಳು. ಆದರೆ ಜನರ ಬದುಕಿನಲ್ಲಿ ಆಳವಾಗಿ ನೆಲೆಗೆಟ್ಟಿರುವ ನೆಲೆಗೆಟ್ಟಿರುವ ಒಂದು ಜೀವಂತ ಸಂಸ್ಕೃತಿ. ಮನೆಗೆ ಬರುವ ದೇವರುಗಳು ಗ್ರಾಮದ ಆತ್ಮವನ್ನು ಇನ್ನೂ ಜ್ವಲಂತವಾಗಿಟ್ಟುಕೊಳ್ಳುವ ಶಕ್ತಿ. ಈ ಸಂಪ್ರದಾಯ, ಈ ಭಕ್ತಿ, ಈ ಸತ್ಯ ಕಾಲ ಬದಲಾಗಿದರೂ ಉಳಿಯುತ್ತಿರುವ ನಮ್ಮ ಕನ್ನಡ ಜಾನಪದದ ಅಮೂಲ್ಯ ಪರಂಪರೆ. ಎಲ್ಲರೂ ನೋಡುವ ಇಂಥ ಅನೇಕ ವಿಡಿಯೋಗಳಿಗೆ ನಮ್ಮ ಚಾನಲ್ Yuva Ghosha ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಮ್ಮನ್ನು ಪ್ರೋತ್ಸಾಹ ಮಾಡಬೇಕು. ಇಂಥ ಹಲವಾರು ವಿಡಿಯೋಗಳನ್ನು ಇನ್ನೂ ನಿಮ್ಮ ಮುಂದೆ ತರ್ತೀವಿ. Thank you. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.